ಸ್ನೇಹಿತರೆ, ಇದು 2.5 ಕಿಲೋಮೀಟರ್ ಏಷ್ಯಾದಲ್ಲಿ ಅತಿ ದೊಡ್ಡವಾದ ಬ್ರಿಡ್ಜು.
ಚಲೋ ಮಾಡಿದ್ವಿ.
ಈಗ ತಾನೇ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಮೊದಲು ಆ ಬೋಟಿನಲ್ಲಿ ಜನರು ಇದ್ರು ಸ್ನೇಹಿತರೆ.
ಹೋಗ್ತಿದ್ರು.
ಬೈಕ್ಗಳು, ಕಾರುಗಳು, ಬಸ್ಸುಗಳು
ಲೈಟ್ ಹಾಕಿಲ್ಲ ಅಕ್ಕ ಇನ್ನು. ಲ್ಯಾಂಪ್ ನೋಡಿ ಹೆಂಗದಾವು.
ಹೋಗ್ತಾ ಇದ್ರು ಸ್ನೇಹಿತರೆ. ಅಲ್ಲಿಂದ ನದಿಯಿಂದ ಈ ನದಿಯಿಂದ ಆ ದಂಡಿಗೆ ಆ ದಂಡಿಗೆ ಹೋಗ್ತಾ ಇದ್ರು.
ಸ್ನೇಹಿತರೆ, ಬೇಗ ಒಂದು ಫೋಟೋ ಹೊಡೀರಿ. ಬೆಳಕತ್ತೆ ಭಾರಿ ಬರ್ತದ.
ನೋಡಿ ಸ್ನೇಹಿತರೆ, ಸನ್ಸೆಟ್ ವ್ಯೂ ತೋರಿಸ್ತಾ ಇದ್ದೀನಿ.
ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಮೊದಲು ಆ ಬೋಟಿನಲ್ಲಿ ಈ ನದಿಯಿಂದ ಆ ನದಿಗೆ ದಂಡಿಗೆ ಬಸ್ಸು, ಕಾರುಗಳು, ವೆಹಿಕಲ್ಗಳನ್ನು ಆ ಕಡೆ ಸ್ಥಳಾಂತರಿಸಲಾಗುತ್ತಿತ್ತು. ಇವಾಗ ಈ ಬ್ರಿಡ್ಜ್ ಅನ್ನು ನಿರ್ಮಿಸಿದ ಕಾರಣ ಏಷ್ಯಾದಲ್ಲಿ ಅತಿ ದೊಡ್ಡ 2.5 ಕಿಲೋಮೀಟರ್ ಬ್ರಿಡ್ಜ್ ಅನ್ನು ನಿರ್ಮಿಸಲಾಗಿದೆ ಸ್ನೇಹಿತರೆ. ಇವಾಗ ತಾನೇ ಒಂದು 2-3 ಮಂತ್ಸ್ ಆಯ್ತು ಇವಾಗ ಓಪನಿಂಗ್ ಆಗಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಸಿಗಂದೂರು ಬ್ರಿಡ್ಜ್, ಶಿವಮೊಗ್ಗ ಜಿಲ್ಲೆಯಾದ ಸಿಗಂದೂರು. ಇದು ಮೊದಲು ಆ ಬೋಟಿನಲ್ಲಿ ಪ್ರಯಾಣ ಮಾಡ್ತಿದ್ರು ವೆಹಿಕಲ್ಗಳು ಹಾಗೂ ಜನರು ಹಾಗೂ ಇವಾಗ ಏಷ್ಯಾದಲ್ಲಿ ಅತಿ ದೊಡ್ಡವಾದ 2.5 ಕಿಲೋಮೀಟರ್ ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಇವತ್ತು ಏಷ್ಯಾದಲ್ಲಿ ಅತಿ ದೊಡ್ಡವಾದ ಬ್ರಿಡ್ಜ್ ಅಂದ್ರೆ ಇದೇ 2.5 ಕಿಲೋಮೀಟರ್ ಅನ್ನು ನಿರ್ಮಾಣ ಮಾಡಿದ್ದಾರೆ.
ಸ್ನೇಹಿತರೆ, ದಯವಿಟ್ಟು
ಇತ್ತೀಚೆಗೆ ಅಷ್ಟೇ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಇದು ಮೊದಲು ಶರಾವತಿ ನದಿಯ ಈ ದಡದಿಂದ ಆ ದಡದವರೆಗೆ ನದಿಯ ಬೋಟಿನಲ್ಲಿ ಪ್ರಯಾಣ ಮಾಡ್ತಾ ಇದ್ರು ಸ್ನೇಹಿತರೆ. ಇವಾಗ ಇತ್ತೀಚೆಗೆ ಅಷ್ಟೇ ನಿರ್ಮಾಣ ಮಾಡ್ತಾರೆ ಸ್ನೇಹಿತರೆ. ನಮಸ್ಕಾರ. ಅದೊಂದು ಮಾಡು. ಇದು ಇಲ್ಲಿಂದ ಇದು ಇಲ್ಲಿಂದ ಸಾಗರದಿಂದ ಇಲ್ಲಿಂದ 37 ಕಿಲೋಮೀಟರ್ ಇದೆ. ಇಲ್ಲಿಂದ 2.5 ಕಿಲೋಮೀಟರ್.
ಸಿಗಂದೂರಿಗೆ ತಲುಪಲಿಕ್ಕೆ ಈ ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಇವತ್ತು ಶಿವಮೊಗ್ಗ ಜಿಲ್ಲೆಯಾದ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಆಗಮಿಸಿದ್ದೀವಿ. ಬನ್ನಿ ವೀಕ್ಷಕರೇ, ಹಾಗೂ ಇದರ ಬಗ್ಗೆ ಇತಿಹಾಸ ಬಗ್ಗೆ ತಿಳ್ಕೊಂಡು ಬರೋಣ ಹಾಗೂ ಇದರ ಮಹತ್ವವನ್ನು, ವಿಶೇಷ ಮಹತ್ವವನ್ನು ತಿಳ್ಕೊಂಡು ಬರೋಣ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಪಾರ್ಕಿಂಗ್ ಸ್ಥಳ.
10 ರೂಪಾಯಿ ಅಂತ. ಆ ಕಡೆ 10 ರೂಪಾಯಿ ಅಂತ. ಯಾವ ಹೋಟೆಲ್ ಅಲ್ಲಿ ಇರುತ್ತಲ್ಲ.
ಸ್ನೇಹಿತರೆ, ಚೌಡೇಶ್ವರಿ ಅಮ್ಮನ ದೇವ.
ಇದು ಪಾದರಕ್ಷೆ ಬಿಡುವ ಸ್ಥಳ ಸ್ನೇಹಿತರೆ, ಲಗೇಜ್ ಇಡುವ ಸ್ಥಳ.
ಏ ಹೋಗಿ. ಏ ಹಂಗಲ್ಲ ಹಂಗಲ್ಲ, ಏ ಹಂಗಲ್ಲ. ದೇವಸ್ಥಾನ ಏನ್ ಮಾಡ್ತೀವಿ?
ಸಿಗಂದೂರು ಚೌಡೇಶ್ವರಿ ದೇವಾಲಯ ಇತಿಹಾಸ. ಸಿಗಂದೂರು ಅಥವಾ ಸಿಗಂದೂರು ಚೌಡಮ್ಮ ದೇವಾಲಯ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಇರುವ ಪ್ರಸಿದ್ಧ ಶಕ್ತಿ ಪೀಠವಾಗಿದೆ. ಈ ದೇವಾಲಯವು ಸುಮಾರು 300ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದೆ ಎಂದು ಸ್ಥಳೀಯರ ನಂಬಿಕೆ. ಹಳೆಯ ಕಥೆಯ ಪ್ರಕಾರ, ಒಮ್ಮೆ ಶೇಷಪ್ಪ ಎಂಬುವರು ಕಾಡಿನಲ್ಲಿ ಬೇಟೆಗೆ ಹೋಗಿ ದಾರಿ ತಪ್ಪಿದರು. ರಾತ್ರಿ ಕಾಡಿನಲ್ಲಿ ಮಲಗಿದಾಗ ಚೌಡೇಶ್ವರಿ ದೇವಿ ಕನಸಿನಲ್ಲಿ ಬಂದು ಈ ಸ್ಥಳದಲ್ಲಿ ನನ್ನ ದೇವಸ್ಥಾನವನ್ನು ನಿರ್ಮಿಸಿ ಎಂದು ಹೇಳಿದರು. ಮುಂದಿನ ದಿನ ಶೇಷಪ್ಪ ಈ ವಿಷಯವನ್ನು ದುಗ್ಗಜ್ಜ ಎಂಬ ಬ್ರಾಹ್ಮಣನಿಗೆ ತಿಳಿಸಿದರು. ಇಬ್ಬರೂ ಸೇರಿ ದೇವಿಯ ದೇವಸ್ಥಾನವನ್ನು ಕಟ್ಟಿದರು. ನಂತರ ದಿಗ್ಗಜ ದೇವಾಲಯ ಪೂಜಾರಿ ಶೇಷಪ್ಪ ದೇವಾಲಯ ನಿರ್ಮಾಣಕಾರರಾದರು. ದೇವಿಯ ವಿಗ್ರಹವನ್ನು ಶರಾವತಿ ನದಿಯ ತೀರದಲ್ಲಿ ಪತ್ತೆ ಹಚ್ಚಿದರು ಎನ್ನುವ ಪ್ರಸಿದ್ಧ ನಂಬಿಕೆ. ದೇವಿಯ ಮಹಿಮೆ. ಸಿಗಂದೂರು ಚೌಡೇಶ್ವರಿ ದೇವಿಯ ಜಾಗೃತ ದೇವಿ ಎಂದು ಕರೆಯುತ್ತಾರೆ. ದೇವಿ ತನ್ನ ಭಕ್ತರ ಕಳ್ಳತನ, ಜಗಳ, ಅನ್ಯಾಯ, ಆಸ್ತಿ ವಿವಾದ ಮೊದಲಾದ ಸಮಸ್ಯೆಗಳಿಂದ ರಕ್ಷಿಸುತ್ತಾಳೆ ಎಂದು ಭಕ್ತರು ನಂಬುತ್ತಾರೆ. ದೇವಾಲಯದ ಶ್ರೀ ದೇವಿಯ ರಕ್ಷಣೆಯಿಂದ ಎಂದು ಬರೆದ ಫಲಕ ಬೋರ್ಡ್ಗಳನ್ನು ಜನರು ತಮ್ಮ ಮನೆ, ಭೂಮಿ ಅಥವಾ ವ್ಯಾಪಾರ ಸ್ಥಳಗಳಲ್ಲಿ ಇಡುತ್ತಾರೆ. ಇದು ದೇವಿಯ ಆಶೀರ್ವಾದ, ಕಳ್ಳತನ ಅಥವಾ ಅನರ್ಥ ಆಗದಂತೆ ಕಾಯುತ್ತೆ ಎಂದು ನಂಬಿಕೆ ಇದೆ.
ಸ್ಥಳದ ವೈಶಿಷ್ಟ್ಯ: ದೇವಾಲಯವು ಶರಾವತಿ ನದಿಯ ಮತ್ತು ಲಿಂಗನಮಕ್ಕಿ ಅಣೆಕಟ್ಟಿನ ಬ್ಯಾಕ್ ವಾಟರ್ಸ್ ಸುತ್ತುವರಿದ ಪ್ರದೇಶದಲ್ಲಿದೆ. ದೇವಾಲಯಕ್ಕೆ ಹೋಗಲು ಬೋಟ್ ಅಥವಾ ಫೆರಿ ಸೇವೆ ಬಳಸಿ ಹೋಗಬೇಕಾಗುತ್ತದೆ. ಇದು ಸಿಗಂದೂರಿನ ವಿಶೇಷ. ಪ್ರಮುಖ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿ ಜನವರಿ 14-15 ದೊಡ್ಡ ಜಾತ್ರೆ ನಡೆಯುತ್ತದೆ ಎಂದು ಹೇಳುತ್ತಾರೆ. ಆಷಾಢ ಮಾಸದಲ್ಲಿ ವಿಶೇಷ ಪೂಜೆಗಳು ಮತ್ತು ದೊಡ್ಡ ಸಮಾಗಮ ಬರುತ್ತದೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲದ ಕಾರಣ ಗರ್ಭ ದೇವಿಯನ್ನು ದರ್ಶನ ತೋರಿಸಲಿಕ್ಕೆ ಈ ವಿಡಿಯೋದಲ್ಲಿ ಆಗ್ತಾ ಇಲ್ಲ ವೀಕ್ಷಕರೇ. ಒಳಗಡೆ ಅಲೋ ಇಲ್ಲ ಕಾರದ ಕಾರಣ ದೇವಿಯ ದರ್ಶನವನ್ನು ನಿಮಗೆ ತೋರಿಸಲಿಕ್ಕೆ ಆಗ್ತಿಲ್ಲ.